Dipawali ಬೆಳಕಿನ ಹಬ್ಬ. ದೀಪ ಆವಲಿ, ದೀಪಗಳ ಸಾಲು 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 ದೀಪಗಳು ಬೆಳಗಿದವು ಅಂದರೆ ಅದು ದೀಪಾವಳಿ ಆಗತ್ತೆ. ಹೊರಗೆ ಮಾತ್ರ ದೀಪ ಬೆಳಗಿದರೆ ಸಾಲದು, ಒಳಗೂ ದೀಪ ಬೆಳಗಬೇಕು. ಒಳಗಿನ ಕತ್ತಲು ಪರಿಹ ದೂರ ಆಗಬೇಕು. ಒಳಗಿನ ಕತ್ತಲು ದೂರ ಆಗಬೇಕು ಅಂತಿದ್ರೆ ಭಗವದ್ ಅನುಗ್ರಹ ಆಗಬೇಕು. ಹೃತ್ತಮಶಮನೆ ಅರ್ಕಾಭಂ ಶ್ರೀಪತೇ ಪಾದಪಂಕಜಂ. ಭಗವಂತನ ಧ್ಯಾನ ಒಳಗಿನ ಕತ್ತಲನ್ನೆಲ್ಲ ಪರಿಹರಿಸತ್ತೆ. ಅದು ಒಂದು ದಿವಸ ನಡೆದರೆ ಸಾಲದು, ಪ್ರತಿನಿತ್ಯ ಪ್ರತಿ ಘಳಿಗೆ ನಡೆಯಬೇಕು. ಭಗವಂತನ ಚಿಂತನೆ ಇಲ್ಲದೆ ಒಂದು ಕ್ಷಣವನ್ನೂ ಕಳೆಯಬಾರದು. ಸಂತತಂ ಚಿಂತೆಯ ಅನ ಇನಂತಂ, ಭಗವಂತನ ಚಿಂತನೆ ನಿರಂತರ ನಡೆಸು. ಒಳಗೆ ಆ ರೀತಿ ದೀಪ ಬೆಳಗಿತು ಅಂತಂದರೆ ಅಜ್ಞಾನದ ಕತ್ತಲೆಲ್ಲ ದೂರ ಆಗತ್ತೆ. ದೀಪಾವಳಿಯ ಈ ಪರ್ವಕಾಲ ಇವತ್ತು ಶ್ರೀಕೃಷ್ಣ ನರಕಾಸುರನ್ನು ಸಂಹರಿಸಿ ಅಭ್ಯಂಗ ಮಾಡಿದಂತಹ ದಿವಸ. ನಾವೆಲ್ಲ ಅದನ್ನು ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ದೇಹದ ಕೊಳೆಯನ್ನು ಎಣ್ಣೆ ಸ್ನಾನ ಮಾಡಿ ತೆಗೆಯಬಹುದು. ಮನಸ್ಸಿಗಂಟಿದ, ಆತ್ಮಗೆ ಅಂಟಿದ ಕೊಳೆಯನ್ನು ತೊಳೆಯಬೇಕು ಅಂತಿದ್ರೆ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ, ಕೃಷ್ಣನ ಮಾತು. ಆ ರೀತಿ ಹೊರಗೆ ಅಭ್ಯಂಗ ಸ್ನಾನ, ಒಳಗೆ ಜ್ಞಾನದ ಸ್ನಾನ, ಅದನ್ನು ಮಾಡೋಣ. ಕೃಷ್ಣನ ಅನುಗ್ರಹ ಶ್ರೀರಕ್ಷೆ ಎಲ್ಲರ ಮೇಲೆ ನಿರಂತರ ಇರಲಿ. ದೀಪಾವಳಿ ಹಬ್ಬ ಎಲ್ಲರಿಗೂ ಶುಭ ತರಲಿ.